ताज्या बातम्यांसाठी महान करेला सबस्क्राईब करा आणि बेल आयकॉनला क्लिक करा. खडकलाट येथील हालसिद्धनाथ मंदिरात कलशारोहण कार्यक्रम. खडकलाट येथील हालसिद्धनाथ मंदिरात कलशारोहण कार्यक्रमानिमित्त गुरुवारी दिनांक एकवीस रोजी सकाळी महाआरती झाल्यानंतर मंदिराचे पुजारी विकास सुतार, चौदा दाम्पत्य भाविक मांगूरचे श्याम भटजी यांच्या पौरोहित्याखाली मंदिराच्या सभामंडपात होम हवन पूजा झाली.
आडे अप्पन्नावर मठाचे शिवबसव स्वामी उदयसिंह घोरपडे कापशीकर सरकार, दादाराजे निंबाळकर निपाणकर सरकार, मंदिराचे पुजारी विकास सुतार यांनी कळसाचे पूजन करून मंगल आरतीने कळशारोहण केलं. बसस्थानकापासून सवाद्य पायघड्या अंथरून फुलांच्या वर्षावात मंदिरापर्यंत स्वागत केले. भाविकांकडून कळसावरती पुष्पवृष्टी केली. चंद्रकांत सुतार दाम्पत्यांनी शिवबसव स्वामीजींची पाद्यपूजा केली. विकास सुतार, बंडा सरदार, मुरलीधर कुलकर्णी, शिवबसव स्वामी, उदयसिंह घोरपडे, दादाराजे निपाणकर सरकार, पुष्पाताई उपाध्ये, वृषभ उपाध्ये, शिखर बांधकाम मेस्त्री, नेताजी गोटणे, संग्राम तिकुटे, आप्पासाहेब नाईकवाडे, ग्रामपंचायत अध्यक्ष राकेश चिंचणे, देणगीदार अण्णासाहेब पाटील यांचा सत्कार झाला. वृषभ उपाध्ये, राकेश चिंचणे यांनी प्रसाद वाटपास प्रारंभ केला. कळसारोहण निमित्त महिलांनी पुरणपोळी आणली होती. तर रविवारी चोवीस डिसेंबर रोजी सकाळी दहा वाजता कृष्णा डोने महाराज वाघापूरकर यांच्याकडून नाथांची भाकणूक होणार आहे.
ಇವತ್ತು ನಮ್ಮನ್ನು ಇಲ್ಲಿ ಸದ್ಭಕ್ತರು ಮತ್ತು ಈ ಗುಡಿ ಸ್ಥಾಪಕರಾಗಿರ್ತಕ್ಕಂಥ ನಮ್ಮ ಸುತಾರ್ ಅವರು ಎಲ್ಲ ಭಕ್ತಿಯಿಂದ ಕರೆಸಿದ್ದಾರೆ. ಮೇಲಾಗಿ ಎರಡು ಸರ್ಕಾರ ನಮ್ಮ ಊರಿಗೆ ಬಂದದಂದ್ರೆ ಪುಣ್ಯ. ಇದು ಖಡಕಲಾಟ ಅನ್ನುವಂಥದ್ದು ಗ್ರಾಮ ಕಾಪ್ಸಿಕರ್ ಸರ್ಕಾರದ ಇದು ಖಡಕಲಾಟ. ಏನು ಕಾಪ್ಸಿಕರ್ ಸರ್ಕಾರದ ಖಡಕಲಾಟ. ಅವ್ರ ಅನ್ನ ಉಂಡು ನಾವು ಏನೋ ಕಾಲದೊಳಗೆ ಕಾಲ ಕಾಲಕ್ರಮೇಣ ಬದಲಾಗ್ತದೆ. ಆದ್ರೆ ಸರ್ಕಾರದ ನಾವು ಇಲ್ಲಿರೋದ ನಾವು ಕಾಪ್ಸಿಕರ್ ಸರ್ಕಾರದ ಆಡಳಿತದೊಳಗನೆ ಇದ್ದೀವಿ ಮತ್ತು ನಿಂಬಾಳ್ಕರ ಆಡಳಿತದೊಳಗೆ ನಾವು ಅದೀವಿ. ಆದ್ರೆ ಈ ಕಾಲು ಬದಲಾದಂಗೆ ಆದಂಗೆ ಆದ್ರೂ ಕೂಡ ಅವ್ರನ್ನ ನಮ್ಮ ಜನ ಮರ್ತಿಲ್ಲ ಅನ್ನೋದು ನಮ್ಗೆ ಭಾಳ ಹೆಮ್ಮೆ ಅದ. ಏನು ಖಡಕಲಾಟ. ಅದಕ್ಕಾಗಿ ನಿಮ್ಮ ಉದಾರತೆ, ನಿಮ್ಮ ದಾನ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಒಮ್ಮೆ ಮನುಷ್ಯ ದಾನವಾಗಿ ಕೊಟ್ಟ ಅಂತಂದ್ರೆ ಸಾಯುವರೆಗೂ ಮರೆಯೋದಿಲ್ಲ. ಸೂರ್ಯಚಂದ್ರ ಇರುವಾಗ ನಿಮ್ಮ ಹೆಸರು ಇರ್ತದೆ. ಸೂರ್ಯಚಂದ್ರ ಇರುವವರೆಗೂ ಕೂಡ ಕಾಪ್ಸಿಕರ್ ಸರ್ಕಾರದಾಗಲಿ ನಿಂಬಾಳ್ಕರ್ ಸರ್ಕಾರದಾಗಲಿ ಉಳಿತದ. ನಿಮ್ಮ ವಂಶಜರು ಇದ್ದ. ಯಾಕಂದ್ರೆ ಹಸ್ತಶ್ಚ ಭೂಷಣಂ ದಾನಂ. ಮನುಷ್ಯ ಜೀವನದೊಳಗೆ ದೇವರು ಭಗವಂತ ಕೈ ಕೊಟ್ಟಿರ್ತಾನೆ. ಆ ಸುತಾರ ಅವ್ರು ತಮ್ಮ ದೇಹವನ್ನು ಈ ಸತನುಮನ ದೇಹವನ್ನು ಹಾಲ್ನಾಥ ಸಿದ್ಧ ಹಾಲ್ನಾಥ ದೇವರಿಗೆ ಅರ್ಪಿಸಿ ಈ ಕಾರ್ಯವನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ಮತ್ತು ಎಲ್ಲ ನಮ್ಮ ಖಡಕ್ಲಾಟದ ತಾಯಂದಿರಾಗಲಿ, ಸದ್ಭಕ್ತರಾಗಲಿ, ಮಕ್ಕಳಾಗಲಿ ಹಾಲು ಸಿದ್ಧನಾಥನಿಗೆ ಬೇಡ್ಕೊಂಡ್ರೆ ಅವ್ನು ಬಹಳ ದೊಡ್ಡ ಸತ್ಪುರುಷ. ಅವ ಹಾಲು ಸಿದ್ಧನಾಥ ಅಂದ್ರೆ ಸಾಮಾನ್ಯ ಮನುಷ್ಯ ಅಲ್ಲ, ಬಹಳ ಸತ್ಪುರುಷ.
ಅಂಥ ಸತ್ಪುರುಷನ ದರ್ಶನ ಆಗೋದಂದ್ರೆ ಪುಣ್ಯ. ಇವತ್ತು ಮಹಾತ್ಮರ ದರ್ಶನ ಮಾಡ್ಕೊಳ್ಳೋದಾಗಲಿ, ಶರಣರ ದರ್ಶನ ಮಾಡ್ಕೊಳ್ಳೋದಾಗಲಿ, ನಮ್ಮ ಜೀವನದೊಳಗೆ ಬರ್ತಕ್ಕಂಥ ಎಡರು ತೊಡಗಳನ್ನೆಲ್ಲ ನಿವಾರಣೆ ಆಗ್ತದೆ. ಅದಕ್ಕಾಗಿ ಇಂಥ ಪುಣ್ಯ ಸಮಯದೊಳಗೆ ನಮ್ಮ ಎರಡು ಸರ್ಕಾರದವರು ನಮ್ಮ ನಿಮ್ಮ ಊರಿಗೆ ಬಂದಿರಿ, ನಮ್ಮ ಊರಲ್ಲ ಇದು, ನಿಮ್ಮ ಊರು, ನಿಮ್ಮ ಊರೊಳಗೆ ನಾವು ಅದೀವಿ. ಅದಕ್ಕೆ ನಿಮ್ಮ ಊರೊಳಗೆ ನಾವು ಇದೀವಿ ಅಂತಂದಾಗ ನಿಮ್ಮ ಕ- ದೃಷ್ಟಿ ಯಾವಾಗಲೂ ಈ ಊರ ಮೇಲೆ ಇರಲಿ, ಊರು ನಿಮ್ಮನ್ನು ಮರೆಯೋದಿಲ್ಲ ಅಂತ ತಿಳ್ಕೊಂಡು ಹೇಳಿ ನಾವು ಸತ್ಕಾರ ಮಾಡ್ತೀವಿ.
महानकार्य न्यूजसाठी गौतम जाधव, निपाणी.